ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ನಾವಿಂದು ಮಾವಿನ ಹಣ್ಣನ್ನು ಉಪ್ಪಲ್ಲಿ ಹಾಕಿ ಇಡುವ ರೀತಿಯನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಅದನ್ನು ಯಾವ ರೀತಿಯಲ್ಲಿ ಮಾಡುವುದು ಅಂತ ನೋಡೋಣ. ಮಾವಿನ ಹಣ್ಣು ಆಗುವ ಟೈಮಲ್ಲಿ ಕೆಲವೊಮ್ಮೆ ತುಂಬ ಇರ್ತಲ್ಲ, ಆದ ಕಾರಣ ಅದರಿಂದ ಸ್ವಲ್ಪ ಮಾವಿನ ಹಣ್ಣನ್ನು ಮಳೆಗಾಲಕ್ಕೆ ಈ ಥರ ಶೇಖರಣೆ ಮಾಡಿ ಇಡ್ಬೋದು. ನಾನೊಂದಿಷ್ಟು ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಮಾವಿನ ಹಣ್ಣು ಮುಳುಗುವಷ್ಟು ನೀರನ್ನಿಟ್ಟು ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸುವುದು. ಉಪ್ಪು ಕರಗಿದರೆ ಸಾಕು. ನಂತರ ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾಗಲು ಬಿಡಬೇಕು. ನಂತರ ಒಂದೊಂದೇ ಮಾವಿನ ಹಣ್ಣನ್ನು ಉಪ್ಪಿನ ನೀರಲ್ಲಿ ಹಾಕುವುದು. ಸ್ವಲ್ಪ ಬಿಸಿರುವಾಗ ಹಾಕಿದರೆ ಒಳ್ಳೆಯದು, ಹಾಳಾದ ಮಾವಿನ ಹಣ್ಣು ಹಾಕದಿದ್ದರೆ ಒಳ್ಳೆಯದು. ಸ್ವಲ್ಪ ಜಜ್ಜಿದ ಅಂತ ಮಾವಿನ ಹಣ್ಣನ್ನು ಹಾಕಿದರೆ ಏನಾಗುವುದಿಲ್ಲ, ಮಾತ್ರ ಅದನ್ನು ಸ್ವಲ್ಪ ಬೇಗನೆ ತೆಗೆದರೆ ಒಳ್ಳೆಯದು. ಮೊದಲಂತ ಮಾವಿನ ಹಣ್ಣನ್ನು ತೆಗೆದು ಒಳ್ಳೆಯ ಮಾವಿನ ಹಣ್ಣನ್ನು ಡಬ್ಬದ ಅಡಿಯಲ್ಲಿ ಹಾಕುವುದು ಒಳ್ಳೆಯದು. ನಾನು ಮಾವಿನ ಹಣ್ಣನ್ನು ಬೇಯಿಸಿದ ನೀರನ್ನೇ ಡಬ್ಬದಲ್ಲಿ ಹಾಕ್ತಾ ಇದ್ದೇನೆ. ನೀರನ್ನು ಒಮ್ಮೆ ಸೋಸಿದರೆ ಒಳ್ಳೆಯದು, ಅದರಲ್ಲಿ ಉಪ್ಪಲ್ಲಿ ಕಸ ಎಲ್ಲ ಇರ್ತದಲ್ಲ, ಆದ ಕಾರಣ ನಾನು ಸೋಸಿ ಇಡ್ತಾ ಇದ್ದೇನೆ. ಈ ಮಾವಿನ ಹಣ್ಣು ಚೆನ್ನಾಗಿ ತಣಿದ ನಂತರ ಒಂದು ಡಬ್ಬದಲ್ಲಿ ಅಥವಾ ಭರಣಿಯಲ್ಲಿ ಹಾಕಿಡುವುದು. ನಂತರ ಸೋಸಿಟ್ಟ ನೀರನ್ನು ಈ ಮಾವಿನ ಹಣ್ಣಿನ ಮೇಲೆ ಅದನ್ನು ಒಯ್ಯುವುದು. ಮಾವಿನ ಹಣ್ಣು ಮುಳುಗುವಷ್ಟು ನೀರು ಹಾಕಿಟ್ಟರೆ ಏನಾಗುವುದಿಲ್ಲ, ತುಂಬ ಸಮಯದವರೆಗೆ ಹಾಳಾಗದೆ ಅದೇ ರೀತಿ ನಾವು ಹೇಗೆ ಹಾಕಿರ್ತೇವೆ ಅದೇ ರೀತಿ ಇರ್ತದೆ ಕೊನೆಯವರೆಗೂ. ನಾನು ಮಾಡಿದ ನೀರು ಸ್ವಲ್ಪ ಕಡಿಮೆ ಆಗಿದೆ, ಏನಿಲ್ಲ, ಅದನ್ನು ಸ್ವಲ್ಪ ಒತ್ತಿ ಇಟ್ಟರೆ ಡಬ್ಬದೊಳಗೆ ಕರೆಕ್ಟಾಗಿ ನಿಲ್ತದೆ. ಇದನ್ನು ಭದ್ರವಾಗಿ ಮುಚ್ಚಿಟ್ಟರೆ ನಮಗೆ ಮಳೆಗಾಲದಲ್ಲಿ ಯಾವಾಗ ಬೇಕಾದರೂ ಅದನ್ನು ತೆಗೆದು ಆರಾಮಾಗಿ ಚಟ್ನಿ ಏನಾದರೂ ಬೇಕಾದರೂ ಅದನ್ನು ಮಾಡಿ ಸವಿಯಬಹುದು. ತುಂಬ ಟೇಸ್ಟಾಗಿರ್ತದೆ ಇದರ ಚಟ್ನಿ. ಮಕ್ಕಳಿಗೆಲ್ಲ ಈಗ ಬೇಸಿಗೆ ರಜೆ ಅಲ್ವಾ, ಮಕ್ಕಳೆಲ್ಲ ಬಂದಿರುವಾಗ ತುಂಬ ಖುಷಿ ಖುಷಿ, ಟೈಮ್ ಹೋದ್ದೇ ಗೊತ್ತಾಗೋದಿಲ್ಲ. ಮಕ್ಕಳು ಈ ದಿನ ಆಟ ಆಡ್ತಾ ಇರ್ತಾರೆ. ಮಕ್ಕಳೊಂದಿಗೆ ಆಟ, ಊಟ, ಓಟ ಎಲ್ಲ ಆಗಿ ಸಮಯ ಹೋದ್ದೇ ತಿಳಿಯಲಿಲ್ಲ, ತುಂಬ ತುಂಬ ಖುಷಿ ಆಗ್ತಿತ್ತು. ಮುದ್ದು ಮಕ್ಕಳಿಗೆ ಕೂಡ ಮುದ್ದು ಪ್ರಾಣಿಗಳೆಂದರೆ ತುಂಬ ಇಷ್ಟ ಅಲ್ವಾ. ಮಕ್ಕಳು ಸಹಿತ ಆ ಪ್ರಾಣಿಗಳೊಂದಿಗೆ ಖುಷಿಯಿಂದ ಆಟ ಆಡ್ತಾ ಇರ್ತಾರೆ.
ತುಂಬ ಸೆಕೆ ಆದ ಕಾರಣ ಮನೆಯೊಳಗೆ ನಿಲ್ಲಲಿಕ್ಕೆ ಆಗುವುದಿಲ್ಲ. ಆದ ಕಾರಣ ಮಕ್ಕಳು ಹೊರಗಡೆ ಉಯ್ಯಾಲೆಯಲ್ಲೇ ಆಟ ಆಡ್ತಿದ್ರು. ಅಂಗಳದಲ್ಲೇ ಮರಕ್ಕೆ ಉಯ್ಯಾಲೆಯನ್ನು ಕಟ್ಟಿದ್ದೇವೆ. ಮಕ್ಕಳಿಗೆ ಹೊರಗಡೆ ಆಟ, ಹೊರಗಡೆ ಊಟ. ಅಂಗಳದಲ್ಲಿ ಊಟ ಮಾಡುವುದಂದ್ರೆ ತುಂಬ ಖುಷಿ. ನಾವು ಕೂಡ ಸಣ್ಣವರಿರುವಾಗ ಇದೇ ರೀತಿ ಮಕ್ಕಳೆಲ್ಲ ಒಟ್ಟಿಗೆ ನೆಂಟರು ಬಂದಿರುವಾಗ ಇದೇ ರೀತಿ ಊಟ ಮಾಡ್ತಿದ್ದೆವು. ಇಲ್ಲಿ ಮಣ್ಣಿನಲ್ಲಿ ಆಟ, ಮಕ್ಕಳು ಮಣ್ಣಿನಲ್ಲಿ ಕೇಕ್ ಮಾಡ್ತಾ ಇದ್ದಾರೆ. ಈಗಿನ ಟೈಮಲ್ಲಿ ಇಂಥ ದೃಶ್ಯಗಳು ಕಾಣುವುದೇ ಅಪರೂಪ. ನಮ್ಮ ಹಳ್ಳಿಗಳಲ್ಲಿ ಮಾತ್ರ ಇಂಥದ್ದೆಲ್ಲ ಕಾಣಲಿಕ್ಕೆ ಸಿಗ್ತದೆ. ನಾವು ಚಿಕ್ಕವರಿರುವಾಗ ಇದೇ ರೀತಿ ಮಣ್ಣಿನಲ್ಲಿ ಆಟ ಆಡಿ ಮರಕ್ಕೆ ಹತ್ತಿ ಎಲ್ಲ ಆಟ ಆಡ್ತಿದ್ದೆವು. ಮಕ್ಕಳೊಂದಿಗೆ ನಾವು ಕೂಡ ಎಂಜಾಯ್ ಮಾಡಿದೆವು. ಇಂದಿನ ನಮ್ಮ ಈ ಸಿಂಪಲ್ ಆದ ಒಂದು ವಿಡಿಯೋ ಇಷ್ಟವಾಯಿತು ಎಂದು ಭಾವಿಸ್ತೇನೆ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ನೀವು ಕೂಡ ಇದೇ ರೀತಿ ಉಪ್ಪಿನಲ್ಲಿ ಹಾಕಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.